Hi friends, welcome back to my channel Arun Academy. Friends, ನಾವು ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ನ ಪೇಪರ್ ಒನ್ ಅಂದರೆ ಜಿ ಕೆಯಲ್ಲಿರುವ ವಿಷಯಗಳಿಗೆ ಎಕ್ಸ್ಪೆಕ್ಟೆಡ್ ಕ್ವಶನ್ ಸೀರೀಸ್ನ ಮಾಡ್ತಾ ಇದ್ವಿ. ಇದು ಐದನೇ ವಿಡಿಯೋ. ಹಿಂದಿನ ನಾಲ್ಕು ವಿಡಿಯೋಗಳನ್ನು ನೀವು ನೋಡಿಲ್ಲ ಅಂದರೆ ಹೋಗಿ ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಐದನೇ ವಿಡಿಯೋದಲ್ಲಿ ಗ್ರಾಮೀಣ ಸಹಕಾರಿ ಸಂಸ್ಥೆಗಳ ಬಗ್ಗೆ ಕ್ವಶನ್ಗಳನ್ನು ನೋಡೋಣ. ಈ video village accountant, B M T C ಮತ್ತು ಸಹಕಾರಿ ಸಂಸ್ಥೆಗಳು ಅಥವಾ ಬ್ಯಾಂಕುಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಕೊನೆಯವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲನೇ ಪ್ರಶ್ನೆ, ರಾಬರ್ಟ್ ಓವೆನ್ ಡ್ಯಾಶ್ ಇವರು ಎಂದು ಗುರುತಿಸಲ್ಪಟ್ಟಿದ್ದಾರೆ. ಆಪ್ಷನ್ ಎ ಸಂಸ್ಥೆಯ ಮಾಲೀಕ, ಆಪ್ಷನ್ ಬಿ ಸಂಘಟನಾಧಿಕಾರಿ, ಆಪ್ಷನ್ ಸಿ ಸಹಕಾರಿ ಸಂಘಗಳ ನೋಂದಣಿ ಆಪ್ಷನ್ ಡಿ ಸಹಕಾರಿ ಚಳವಳಿಯ ಪಿತಾಮಹ. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಡಿ ಸಹಕಾರಿ ಚಳವಳಿಯ ಪಿತಾಮಹ. ನೋಡಿ, ರಾಬರ್ಟ್ ಓವೆನ್ ಒಬ್ಬ ಬ್ರಿಟಿಷ್ ಸೋಷಲಿಸ್ಟ್ ಅಂದರೆ ಸಮಾಜ ಸುಧಾರಕ. ಸಹಕಾರಿ ಬ್ಯಾಂಕುಗಳು ಮೊಟ್ಟ ಮೊದಲು ಬ್ರಿಟನ್ನಲ್ಲಿ ಸ್ಥಾಪನೆ ಆದವು. ಮತ್ತು ಜಗತ್ತಿನ ಅಥವಾ ಆಧುನಿಕ ಸಹಕಾರಿ ಸಂಘದ ಪಿತಾಮಹ ಎಂದು ರಾಬರ್ಟ್ ಓವನ್ ಅನ್ನು ಕರೀತಾರೆ. ಎಕ್ಸಾಮಲ್ಲಿ ಕೇಳ್ತಾರೆ, ಸಹಕಾರಿ ಬ್ಯಾಂಕ್ಗಳು ಮೊಟ್ಟ ಮೊದಲು ಎಲ್ಲಿ ಸ್ಥಾಪನೆ ಆದವು ಅಂತ. ಸೊ ನೆನ್ಪಿಟ್ಕೊಳ್ಳಿ, ಬ್ರಿಟನ್. ನೆಕ್ಸ್ಟ್ ಪ್ರಶ್ನೆ, ಸಹಕಾರಿ ಸಂಘಗಳ ಕಾಯ್ದೆ ಸಾವಿರದ ಒಂಬೈನೂರ ನಾಲ್ಕರ ಅಡಿಯಲ್ಲಿ ನೋಂದಾಯಿಸಲಾದ ಮೊದಲ ಸಹಕಾರಿ ಸಂಘ ಯಾವುದು ಮತ್ತು ಅದನ್ನು ಯಾವ ವರ್ಷ ನೋಂದಾಯಿಸಲಾಯಿತು? ಆಪ್ಷನ್ ಎ ಮದ್ರಾಸ್ ಸಹಕಾರಿ ಯೂನಿಯನ್ ಸಾವಿರದ ಒಂಬೈನೂರ ಹದಿನಾಲ್ಕು, ಆಪ್ಷನ್ ಬಿ ಕೃಷಿ ಸಾಲ ಸಹಕಾರಿ ಸಂಘ ಸಾವಿರದ ಒಂಬೈನೂರ ಐದು, option C Grant Road Society ಸಾವಿರದ ಒಂಬೈನೂರ ಹದಿನಾಲ್ಕು, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಬಿ ಕೃಷಿ ಸಾಲ ಸಹಕಾರಿ ಸಂಘ ಸಾವಿರದ ಒಂಬೈನೂರ ಐದು. ನೋಡಿ, ಭಾರತದಲ್ಲಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಸಹಕಾರಿ ಸಂಘಗಳ ಕಾಯ್ದೆ ಜಾರಿಗೆ ಬಂದಿತು. ಅದರ ಫಲವಾಗಿ ಸಾವಿರದ ಒಂಬೈನೂರ ಐದರ ಮೇ ತಿಂಗಳಲ್ಲಿ ಸಿದ್ದನಗೌಡ ಸಣ್ಣ ರಾಮನಗೌಡ ಪಾಟೀಲ್ ಎಂಬವರು ಕರ್ನಾಟಕದ ಗದಗ್ ತಾಲೂಕಿನ ಕಣಗಿನಹಾಳದಲ್ಲಿ ಸ್ಥಾಪಿಸಿದ ಸಹಕಾರಿ ಬ್ಯಾಂಕ್ ದೇಶದ ಮೊಟ್ಟ ಮೊದಲ ಸಹಕಾರಿ ಬ್ಯಾಂಕ್ ಆಗಿದೆ. ಸೊ ಹಾಗಾಗಿ ಸಿದ್ದನಗೌಡ ಸಣ್ಣ ರಾಮನಗೌಡ ಪಾಟೀಲ್ ರವರನ್ನು ಭಾರತ ಸಹಕಾರಿ ಸಂಘದ ಪಿತಾಮಹ ಅಂತ ಕರೀತಾರೆ. ಇದನ್ನು ನೆನ್ಪಿಟ್ಕೊಳ್ಳಿ, ತುಂಬ ಎಕ್ಸಾಮಲ್ಲಿ ಕೇಳಿದ್ದಾರೆ ಈ ಕ್ವಶನ್ನ, ತುಂಬಾ ಇಂಪಾರ್ಟೆಂಟ್ ಆಗಿರೋ ಕ್ವಶನ್ ಇದು. ನೆಕ್ಸ್ಟ್ ಪ್ರಶ್ನೆ, ಸಂವಿಧಾನದ ಯಾವ ಭಾಗ ಸಹಕಾರಿ ಸಂಘದ ಬಗ್ಗೆ ತಿಳಿಸುತ್ತದೆ? ಆಪ್ಷನ್ ಎ ಒಂಬತ್ತನೇ ಭಾಗ, ಆಪ್ಷನ್ ಬಿ ಒಂಬತ್ತು ಬಿನೇ ಭಾಗ, ಆಪ್ಷನ್ ಸಿ ಒಂಬತ್ತು ಎನೇ ಭಾಗ, ಆಪ್ಷನ್ ಡಿ ಹತ್ತನೇ ಭಾಗ. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಬಿ ಒಂಬತ್ತು ಬಿನೇ ಭಾಗ. ನೋಡಿ, ನಮ್ಮ ಸಂವಿಧಾನದಲ್ಲಿ ಇಪ್ಪತ್ತೆರಡು ಭಾಗಗಳಿವೆ. ಅದರಲ್ಲಿ ಭಾಗ ಒಂಬತ್ತು ಪಂಚಾಯತ್ ಬಗ್ಗೆ ಹೇಳಲಾಗತ್ತೆ. ಇನ್ನೂರ ನಲವತ್ತ್ಮೂರನೇ ವಿಧಿಯಿಂದ ಇನ್ನೂರ ನಲವತ್ತ್ಮೂರು ಓನೇ ವಿಧಿಯವರೆಗೂ ಪಂಚಾಯತ್ನ ಬಗ್ಗೆ ತಿಳಿಸುತ್ತೆ. ಹಾಗೂ ಒಂಬತ್ತು ಏನೇ ಭಾಗ ಮುನ್ಸಿಪಾಲ್ಟಿ ಬಗ್ಗೆ ತಿಳಿಸುತ್ತೆ. ಇಲ್ಲಿ ಸ್ವಲ್ಪ ವಿಧಿ ಮಿಸ್ಟೇಕ್ ಆಗಿದೆ. ಇನ್ನೂರ ನಲವತ್ತ್ಮೂರು ಪಿನೇ ವಿಧಿಯಿಂದ ಇನ್ನೂರ ನಲವತ್ತ್ಮೂರು ಝೆಡ್ ಝೀನೇ ವಿಧಿಯವರೆಗೂ ಮುನ್ಸಿಪಾಲ್ಟಿ ಬಗ್ಗೆ ತಿಳಿಸುತ್ತೆ. ನೆಕ್ಸ್ಟ್ ಒಂಬತ್ತು ಬಿನೇ ಭಾಗ ಸಹಕಾರಿ ಸಂಘಗಳ ಬಗ್ಗೆ ಹೇಳುತ್ತೆ. ಇನ್ನೂರ ನಲವತ್ತ್ಮೂರು ಝೆಡ್ ಹೆಚ್ನಿಂದ ಇನ್ನೂರ ನಲವತ್ತ್ಮೂರು ಝೆಡ್ ಟಿವರೆಗೂ ಸಹಕಾರಿ ಸಂಸ್ಥೆಗಳು ಅಥವಾ ಸಂಘಗಳ ಬಗ್ಗೆ ಹೇಳುತ್ತೆ.
ಇನ್ನೂರ ನಲವತ್ತ್ಮೂರು ಝೆಡ್ ಹೆಚ್ ಇಂದ ಇನ್ನೂರ ನಲವತ್ತ್ಮೂರು ಝೆಡ್ ಟಿವರೆಗೂ ವಿಧಿನ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ, ಎಕ್ಸಾಮಲ್ಲಿ ಇದ್ರ ಬಗ್ಗೆ ಕೇಳ್ತಾರೆ. ನೆಕ್ಸ್ಟ್ ಪ್ರಶ್ನೆ, ನಬಾರ್ಡ್ ಯಾವ ಸಮಿತಿ ಶಿಫಾರಸಿನ ಮೇರೆಗೆ ಸ್ಥಾಪಿಸಲಾಗಿದೆ? ಆಪ್ಷನ್ ಎ ನರಸಿಂಹನ್ ಸಮಿತಿ, ಆಪ್ಷನ್ ಬಿ ಕ್ರಾಪಿಕಾರ್ಡ್ ಸಮಿತಿ, ಆಪ್ಷನ್ ಸಿ ಇಟಲ್ ಯಂಗ್ ಸಮಿತಿ, ಆಪ್ಷನ್ ಡಿ ಜೆ ಎಂ ಕೇನ್ಸ್ ಸಮಿತಿ. ಇದಕ್ಕೆ right answer option B Kaprekar ಸಮಿತಿ. ನೋಡಿ, ನಬಾರ್ಡ್ ನಬಾರ್ಡ್ ಅಂದರೆ National Bank of Agriculture and Rural Development, ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅಂತ ಕರೀತಾರೆ ಇದನ್ನು. ಈ ನಬಾರ್ಡ್ ಬ್ಯಾಂಕನ್ನು ಸಾವಿರದ ಒಂಬೈನೂರ ಎಂಬತ್ತೆರಡು ಜುಲೈ ಹನ್ನೆರಡರಂದು ಸ್ಥಾಪಿಸಲಾಯಿತು. ಇದರ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಡಾಕ್ಟರ್ ಶಿವರಾಮನ್ ಅವರ ನೇತೃತ್ವದ ಕ್ರಾಪಿಕಾರ್ಡ್ ಸಮಿತಿಯ ಶಿಫಾರಸಿನ ಮೇರೆಗೆ ಈ ನಬಾರ್ಡ್ ಬ್ಯಾಂಕನ್ನು ಸ್ಥಾಪಿಸಲಾಗುತ್ತೆ. ಈ ನಬಾರ್ಡ್ ಬ್ಯಾಂಕ್ ಭಾರತದಲ್ಲಿ ಕೃಷಿ ಹಣಕಾಸಿನ ಅಗ್ರ ಸಂಸ್ಥೆಯಾಗಿದೆ. ಇದು ಆರ್ ಬಿ ಐನ ಅಂಗಸಂಸ್ಥೆಯಾಗಿ ಕೆಲಸ ಮಾಡುತ್ತೆ. ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಹಣಕಾಸಿನ ಪೂರೈಕೆಗೆ ಸಂಬಂಧಿಸಿದಂತೆ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ನಿಗಮ ಅಂದರೆ ನಬಾರ್ಡ್ ಮತ್ತು ಆರ್ ಬಿ ಐನ ಪುನರ್ವರ್ಧನಾ ಕಾರ್ಯಗಳನ್ನು ಇದಕ್ಕೆ ವಹಿಸಲಾಗಿದೆ. ಇಲ್ಲಿ ಇನ್ನೊಂದು ಪಾಯಿಂಟ್ ನೋಡ್ಕೊಳ್ಳಿ, ನಬಾರ್ಡ್ ಬ್ಯಾಂಕನ್ನು ಆರನೇ ಪಂಚವಾರ್ಷಿಕ ಯೋಜನೆ ಅಡಿಯಲ್ಲಿ ಸ್ಥಾಪಿಸಲಾಗುತ್ತೆ. ಎಕ್ಸಾಮಲ್ಲಿ ಕೇಳಿದರೆ ತುಂಬ ಸಲ ಇದನ್ನು ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಅಂದರೆ ರೀಜನಲ್ ರೂರಲ್ ಬ್ಯಾಂಕನ್ನು ಯಾವಾಗ ಸ್ಥಾಪಿಸಲಾಯಿತು? ಆಪ್ಷನ್ ಎ ಸಾವಿರದ ಒಂಬೈನೂರ ಅರವತ್ತೈದು, ಆಪ್ಷನ್ ಬಿ ಸಾವಿರದ ಎಂಟುನೂರ ಎಪ್ಪತ್ತೈದು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಎಪ್ಪತ್ತೈದು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಎಪ್ಪತ್ತಾರು. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಸಿ ಸಾವಿರದ ಒಂಬೈನೂರ ಎಪ್ಪತ್ತೈದು. ನೋಡಿ, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಅಥವಾ ರೀಜನಲ್ ರೂರಲ್ ಬ್ಯಾಂಕ್, ಅದನ್ನು ಶಾರ್ಟ್ಕಟ್ ಆಗಿ ಆರ್ ಆರ್ ಬಿ ಅಂತ ಹೇಳ್ತಾರೆ. ಈ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕನ್ನು ನರಸಿಂಹನ್ ಸಮಿತಿಯ ಶಿಫಾರಸಿನ ಮೇರೆಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸ್ಥಾಪನೆ ಮಾಡಲಾಯಿತು. ಈ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕಿನ ಉದ್ದೇಶ ಏನಂದರೆ ಗ್ರಾಮೀಣ ಕೃಷಿಗೆ ಮತ್ತು ಕೃಷಿ ವಲಯಕ್ಕೆ ಸಾಕಷ್ಟು ಸಾಲದ ಸೌಲಭ್ಯವನ್ನು ಒದಗಿಸುವುದು. ನೆಕ್ಸ್ಟ್ ಪಾಯಿಂಟ್ ನೋಡಿ, ಮೊದಲ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಸಾವಿರದ ಒಂಬೈನೂರ ಎಪ್ಪತ್ತೈದು ಅಕ್ಟೋಬರ್ ಎರಡರಂದು ಐದು ಕೋಟಿ ಬಂಡವಾಳದೊಂದಿಗೆ ಪ್ರಾರಂಭವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತಾರು ಅಕ್ಟೋಬರ್ ಎರಡರಂದು ಐದು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕನ್ನು ಸ್ಥಾಪನೆ ಮಾಡಲಾಗುತ್ತೆ. ಅದೆಲ್ಲೆಲ್ಲಿ ಅಂದರೆ ಉತ್ತರ ಪ್ರದೇಶದ ಮುರ್ಷಿದಾಬಾದ್ ಮತ್ತು ಗೋರಖ್ಪುರ, ಹರಿಯಾಣದ ಭವಾನಿ, ರಾಜಸ್ಥಾನದ ಜೈಪುರ್, ಪಶ್ಚಿಮ ಬಂಗಾಳದ ಮಾಲ್ದಾ ಎಂಬಲ್ಲಿ ಈ ಬ್ಯಾಂಕ್ಗಳನ್ನು ಸ್ಥಾಪನೆ ಮಾಡಲಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ನೋಡಿ, ತುಂಬಾ ಇಂಪಾರ್ಟೆಂಟ್. ಪ್ರಸ್ತುತ ಸಿಕ್ಕಿಂ ಮತ್ತು ಗೋವಾ ರಾಜ್ಯವನ್ನು ಹೊರತುಪಡಿಸಿ ಭಾರತದ ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ಆರ್ ಆರ್ ಬಿ ಕಾರ್ಯನಿರ್ವಹಿಸುತ್ತೆ. ಎಕ್ಸಾಮಲ್ಲಿ ಕೇಳ್ತಾರೆ ಯಾವ ರಾಜ್ಯ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕನ್ನು ಹೊಂದಿಲ್ಲ ಅಂತ, ಆಗ ನೀವು ಆನ್ಸರ್ ಮಾಡಬೇಕಾಗತ್ತೆ. ಸೊ ನೆನ್ಪಿಟ್ಕೊಳ್ಳಿ. ಮತ್ತು ನಮ್ಮ ಕರ್ನಾಟಕದಲ್ಲಿ ಎರಡು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಇದೆ. ಒಂದು ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕ್, ಇದರ ಕೇಂದ್ರ ಕಚೇರಿ ಧಾರವಾಡದಲ್ಲಿದೆ. ಎರಡನೇದು ಕರ್ನಾಟಕ ಗ್ರಾಮೀಣ ಬ್ಯಾಂಕ್, ಇದರ ಕೇಂದ್ರ ಕಚೇರಿ ಬಳ್ಳಾರಿಯಲ್ಲಿದೆ. ಇವುಗಳನ್ನು ನೆನ್ಪಿಟ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಈಗ ಬರುವಂತಹ ಜೂನ್ ಜುಲೈನಲ್ಲಿ R R B R R B clerk ಮತ್ತು R R B P O ಈ ಎರಡೂ ಹುದ್ದೆಗಳ ಕಾಲ್ಫಾರ್ಮ್ ಮಾಡುತ್ತೆ. ಇದರಲ್ಲಿ ನಾವು ಪಾಸ್ ಆದರೆ ಈ ಕರ್ನಾಟಕದ ಎರಡು ಗ್ರಾಮೀಣ ಬ್ಯಾಂಕಲ್ಲಿ ಒಂದು ಗ್ರಾಮೀಣ ಬ್ಯಾಂಕಲ್ಲಿ ನಮಗೆ ಕೆಲಸ ಸಿಗತ್ತೆ. ಸೊ ಬನ್ನಿ ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ಕರ್ನಾಟಕದಲ್ಲಿ ಮೊಟ್ಟ ಮೊದಲು ನೋಂದಣಿಯಾದ bank? Option A Chitradurga bank, option B Canara bank, option C corporation bank, option D State Bank of Mysore. ಇದಕ್ಕೆ right answer option A Chitradurga bank ಅಥವಾ ಚಿತ್ರದುರ್ಗ ಬ್ಯಾಂಕ್. ನೋಡಿ, ಈ ಚಿತ್ತಲ್ ಬ್ಯಾಂಕ್ ಅಥವಾ ಚಿತ್ರದುರ್ಗ ಬ್ಯಾಂಕ್ ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲ ನೋಂದಾಯಿತ ಬ್ಯಾಂಕ್ ಆಗಿದೆ. ಈ ಬ್ಯಾಂಕ್ ಜುಲೈ ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಸ್ಥಾಪನೆಯಾಯಿತು. ಆಗ ಇದು ನೋಂದಣಿ ಆಗಿರಲಿಲ್ಲ. ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಇದು ನೋಂದಣಿಯಾಯಿತು. ಮತ್ತು ಈ ಬ್ಯಾಂಕನ್ನು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಡಿಸೆಂಬರ್ ಮೂವತ್ತರಂದು ಕರ್ನಾಟಕ ಬ್ಯಾಂಕ್ ಸ್ವಾಧೀನಕ್ಕೆ ತೆಗೆದುಕೊಳ್ತು. ಸೊ ಇಷ್ಟು ಪಾಯಿಂಟ್ಗಳನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, ಸಹಕಾರ ಬಾವುಟದಲ್ಲಿ ಎಷ್ಟು ಬಣ್ಣಗಳಿವೆ? ಆಪ್ಷನ್ ಎ ಆರು, ಆಪ್ಷನ್ ಬಿ ಹತ್ತು, ಆಪ್ಷನ್ ಸಿ ಎಂಟು, ಆಪ್ಷನ್ ಡಿ ಏಳು. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಡಿ ಏಳು. ನೋಡಿ, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಇಂಟರ್ನ್ಯಾಷನಲ್ ಕೋಆಪರೇಟಿವ್ ಅಲಯನ್ಸ್ ರೆನೋ ಸಮತಲ ಪಟ್ಟಿಯ ಸುಂದರವಾದ ಏಳು ಬಣ್ಣದ ಮಾದರಿಯನ್ನು ಅದರ ಅಂತಾರಾಷ್ಟ್ರೀಯ ಧ್ವಜವನ್ನಾಗಿ ಸಹಕಾರ, ಪ್ರಗತಿ ಮತ್ತು ಶಾಂತಿಯ ಧ್ವಜವಾಗಿ ಅಳವಡಿಸಿಕೊಂಡಿದೆ. ಈ ಧ್ವಜವು ಏಳು ಬಣ್ಣಗಳನ್ನು ಹೊಂದಿದೆ. ಅವುಗಳೆಂದರೆ ವೈಲೆಟ್, ಇಂಡಿಗೋ, ನೀಲಿ, ಹಸಿರು, ಹಳದಿ, ಕಿತ್ತಳೆ ಮತ್ತು ಕೆಂಪು ಕಾಮನಬಿಲ್ಲಿನ ಬಣ್ಣವನ್ನು ಹೊಂದಿದೆ. ಈ ಸಹಕಾರಿ ಧ್ವಜವನ್ನು ಚಾರ್ಲ್ಸ್ ಗಿಡ್ರವರು ವಿನ್ಯಾಸಗೊಳಿಸಿದ್ದಾರೆ. ಮತ್ತು ಇಲ್ಲಿ ಈ ಸಹಕಾರಿ ಧ್ವಜದ ಬಣ್ಣಗಳು ಯಾವ್ಯಾವ ಅರ್ಥವನ್ನು ಕೊಡುತ್ತೆ ಅಂತ ಇಲ್ಲಿ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, ಸ್ವಸಹಾಯ ಗುಂಪುಗಳ ಬಗ್ಗೆ ಕೆಳಗಿನವುಗಳಲ್ಲಿ ಯಾವುದು ನಿಜವಲ್ಲ? ಆಪ್ಷನ್ ಎ ಅವುಗಳನ್ನು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪರಿಚಯಿಸಲಾಯಿತು. ಆಪ್ಷನ್ ಬಿ ಅವರದು ಗ್ರಾಮೀಣ ಜನರ ಸಣ್ಣ ಸಂಘ. ಆಪ್ಷನ್ ಸಿ ಅವರು ಗ್ರಾಮೀಣ ಬಡವರ ಕ್ರೆಡಿಟ್ ವ್ಯವಸ್ಥೆಯ ಪ್ರಯೋಜನಗಳನ್ನು ಪಡೆಯಲು ಸಹಾಯ ಮಾಡುತ್ತಾರೆ. ಆಪ್ಷನ್ ಡಿ ಮೇಲಿನ ಎಲ್ಲವೂ ತಪ್ಪು. ಇದಕ್ಕೆ ಆನ್ಸರ್ನ ನೀವು ಕಮೆಂಟ್ ಮಾಡಿ, ಸರಿ ಇದ್ರೆ ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಮತ್ತು ಫ್ರೆಂಡ್ಸ್, ಮಾರಿ ಜಾತ್ರೆ ಇರೋ ಕಾರಣದಿಂದಾಗಿ ವಿಡಿಯೋಗಳನ್ನು ಜಾಸ್ತಿ ಮಾಡೋಕ್ಕಾಗ್ತಿಲ್ಲ. ಇನ್ನೊಂದೆರಡು ದಿನ ಆಮೇಲೆ ಕಂಟಿನ್ಯೂ ಆಗಿ ಕ್ಲಾಸ್ ಮಾಡ್ತೀನಿ. ಮತ್ತು ಈ ವಿಡಿಯೋದ ಪಿ ಡಿ ಎಫ್ನ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಪ್ರೊವೈಡ್ ಮಾಡ್ತೀನಿ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಮತ್ತು ಯಾರಾದರೂ ಹೊಸಬರು ನಮ್ಮ ವೀಡಿಯೋನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.